ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಹೋದ ವಿಡಿಯೋದಲ್ಲಿ ಇದರ ಕಟಿಂಗನ್ನು ತೋರಿಸಿದ್ದೆ, ಸ್ಟಿಚಿಂಗ್ ತೋರಿಸ್ತೀನಿ ಅಂತ ಹೇಳಿದ್ದೆ, ತೋರ್ಸೋಕ್ಕಾಗಲಿಲ್ಲ, ಸಾರಿ. ಯಾಕಂದರೆ ತುಂಬ ಅರ್ಜೆಂಟ್ ಇತ್ತು. ಈಗ ಬಂದು ಇಸ್ಕೊಂಡು ಹೋಗ್ತೀನಿ ಬೇಗ ಅಂದಿದ್ರಿಂದ ನಾನು ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ತುಂಬ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇದು ಸ್ಟಿಚಿಂಗ್ ಮಾಡಿಬಿಟ್ಟಿದ್ದೀನಿ ನಾನು. ಇಲ್ಲಿ ನೋಡ್ತಾ ಇರ್ಬೋದು, ಸಿಂಪಲ್ಲಾಗಿ ತೋಳ್ಗೊಂದು ಸಿಂಪಲ್ ಡಿಸೈನನ್ನು ಅವರೇ ಕೇಳಿದರು, ಅವರೇ ಹೇಳಿದಂತಹ ಡಿಸೈನ್ ಇದು. ತೋಳ್ಗೂ ಸಹ ಡಿಸೈನ್ ಮಾಡಿದ್ದೀನಿ. ಸೇಮ್ ಡಿಸೈನನ್ನು ನಾವು ಇಲ್ಲಿ ಬ್ಯಾಕಲ್ಲಿ ಕೊಟ್ಟಿದ್ದೀವಿ, ಬ್ಯಾಕಲ್ಲಿ ಮಾಡಿದ್ದೀವಿ. ಇದು ಏನು ತುಂಬ ಹೆವಿ ಡಿಸೈನ್ಸ್ ಅಲ್ಲ ಫ್ರೆಂಡ್ಸ್, ತುಂಬ ಸಿಂಪಲ್ ಡಿಸೈನ್. ಒಂದು ಇದನ್ನು ಕೊಟ್ಟಿದ್ದೀನಿ ಅಷ್ಟೇನೆ. ಇದಕ್ಕೆ ಇದೆಲ್ಲ ಮುಗೀತು, ಏನು ಹೆಮ್ಮಿಂಗು ಉಕ್ಸು ಎಲ್ಲ ಮುಗೀತು. ಇದು ಹೇಳ್ಬೇಕು ಅಂದರೆ back boat neck, front normal neck ಆ ಥರನೇ. ಇಲ್ಲಿ ಯಾವುದೇ ಗ್ಯಾಪ್ ಬಂದಿಲ್ಲ, ಅಬ್ಸರ್ವ್ ಮಾಡಿ. ಗ್ಯಾಪ್ ಕೂಡ ಒಂದು ಚೂರು ಯಾವುದೇ ಗ್ಯಾಪ್ ಎಲ್ಲ ಬಂದಿಲ್ಲ. ಸೆಂಟರ್ ಏನಿದೆ ಮತ್ತು ಅಳತೆಲಿ ಏನಿದೆಯೋ ಅದ್ರ ಪ್ರಕಾರ ನಾನಿಲ್ಲಿ ಸ್ಟಿಚ್ಚನ್ನು ಹಾಕಿದ್ದೀನಿ. ನೆಕ್ ಅಗಲ ಬಂದಿದೆ, ಅಂದರೆ ಇದು back boat neck, front normal ಅಂದಾಗ ನೆಕ್ ಒಂದು ಸ್ವಲ್ಪ ಅಗಲ ಬರುತ್ತದು. ಇದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಾದ್ರೆ ಡಿಸೈನ್ ತೋರಿಸ್ತೀನಿ. ಮತ್ತು ಇನ್ನೊಂದು, ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ಯಾರೂ ಜಾಸ್ತಿ ರೆಸ್ಪಾನ್ಸ್ ಮಾಡ್ತಿಲ್ಲ ಇರೋದ್ರಿಂದ ನಾನು ಅಷ್ಟು ಈಗ ಏನಾಗಿದೆ ಅಂದರೆ ಒಕ್ಕಳ್ಳಿ ಬಿಡು ಅನ್ನೋ ಥರ ಆಗ್ಬಿಟ್ಟಿದೆ. ಇದು ಬ್ಯಾಕಲ್ಲಿ ವೇರ್ ಮಾಡಿದಾಗ ಮಾತ್ರನೇ ಇದು ಟೈಟಾಗಿ ಕೂರುತ್ತೆ, ಆವಾಗ ನೀಟಾಗಿ ಫಿನಿಶಿಂಗ್ ಇದು ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ತೋರಿಸಿ ಅಂತ ಕೇಳಿದರೆ, ಮತ್ತೆ ಇನ್ನೊಂದು ಬ್ಯಾಕಲ್ಲಿ ನಾನು ಪಟ್ಟಿ ಥರ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ನೋಡಿ ಈ ಥರ ಮಾಡಿದಾಗ ಇಲ್ಲಿ ಏನಾಗುತ್ತೆ ಅಂದರೆ, ಈ ಥರ ಒಂದು ಸ್ವಲ್ಪ ದಪ್ಪ ಇದ್ದಾಗ ಬಟ್ಟೆ, ಇದನ್ನು ಇನ್ನೊಂದು ಥರ ಕೂಡ ಸ್ಟಿಚ್ ಮಾಡ್ಬೋದು. ಈ ಏನು ಮೇಯ್ನ್ ಬಟ್ಟೆ ಬಂದು ಇಷ್ಟು ಬರೋ ಥರನೂ ಕೂಡ ಸ್ಟಿಚ್ ಮಾಡ್ಬೋದು. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಅದು ಯಾವ ರೀತಿ ಮಾಡೋದು ಅಂತ. ಇವತ್ತು ನಾನು ಒಳಗಡೆಗೆ ಲೈನಿಂಗ್ ಒಂದು ಲೇಯರು ಮೇಯ್ನ್ ಬಟ್ಟೆ ಹೋಗೋ ಥರ ಮಾಡಿಕೊಂಡು ಲೈನಿಂಗಿಗೆ ಇಲ್ಲಿ ಎಡ್ಜಿಗೆ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಕೆಲವೊಂದು ಸಲ ಏನಾಗುತ್ತೆ, ಈ ರೀತಿ ಹೊಲಿಯೋದ್ರಿಂದ ಏನಪ್ಪ ಅಂದರೆ ಸೊಂಟದಲ್ಲಿ ಕೆಲವೊಂದು ಸಲ ಲೂಸಿಂಗ್ ಬರ್ತಾ ಇರ್ತದೆ. ಸೊಂಟದಲ್ಲಿ ಕೆಲವ್ರಿಗೆ ಮೂಳೆ ಮತ್ತು ಆ ಏನು ಬೆನ್ನಲ್ಲಿ ಒಂದು ಸ್ವಲ್ಪ ಹೋಲ್ ಜಾಸ್ತಿ ಇದ್ದಾಗ ಇದು ಎತ್ಕೊತಾ ಇರುತ್ತೆ. ಈ ಥರ ಸ್ಟಿಚ್ ಮಾಡಿದಾಗ ಆ ಥರ ಆಗಲ್ಲ, ಒಂದು ಸ್ವಲ್ಪ ಥಿಕ್ನೆಸ್ ಇರುತ್ತಲ್ಲ, ಹಂಗಾಗಿ ಪಟ್ಟಿ ಥರ ಕೆಲಸ ಮಾಡುತ್ತೆ. ಆ ಥರ ಸ್ಟಿಚ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಖಂಡಿತ ಈ ಡಿಸೈನನ್ನು, ಸ್ಲೀವ್ ಡಿಸೈನನ್ನು ತೋರಿಸ್ತೀನಿ. Thank you.